ಮಾಡ್ತಕ್ಕಂಥ ಘಟನೆ ಎಂದೂ ಕೂಡ ಆಗಿರಲಿಲ್ಲ. ಜಡ್ಜ್ ನ್ಯಾಯಾಧೀಶರು ತೀರ್ಮಾನ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಮುಖ್ಯ ನ್ಯಾಯಾಧೀಶರು ತಮ್ಮ ಅಭಿಪ್ರಾಯಗಳನ್ನು ಹೇಳಿದ್ದಾರೆ. ಇಲ್ಲಿವರೆಗೆ ಹಿಂದೂ ಧರ್ಮದ ಬಗ್ಗೆ ಅನೇಕ ನಾಯಕರು ಹೇಳಿದ್ದಾರೆ. ದುರ್ದೈವದಿಂದ ಅವರೆಲ್ಲ ಬ್ರಾಹ್ಮಣರು, ಉನ್ನತ ಜಾತಿಗೆ ಸೇರಿದವರು ಇದ್ದ ಕಾರಣಕ್ಕಾಗಿ ಅವ್ರ ಮೇಲೆ ಯಾರು ಕೂಡ ಚಪ್ಪಲಿ ಎಸೆಯಲಿಲ್ಲ. ಆದರೆ ನಮ್ಮ ದೇಶದ ಮತ್ತು ಸಮಾಜದ ಒಂದು ದುರ್ದೈವ, ಈ ಹಿಂದುಳಿದ ವರ್ಗದ ವ್ಯಕ್ತಿ ಯಾವುದೇ ವಶೀಲಿ ಮೇಲಾಗಲಿ, ಅವ್ರು ಜಡ್ಜ್ ಆಗಿರ್ತಕ್ಕಂಥದ್ದು ಯಾವುದೇ ಇದರ ಮೇಲೆ ರಿಸರ್ವೇಷನ್ ಮೇಲೆ ಆಗಿದ್ದಲ್ಲ. ಅವರು ತಮ್ಮ ಸ್ವಂತ ಅರ್ಹತೆ ಮೇಲೆ ಆ ಒಂದು ಉನ್ನತ ಹುದ್ದೆಗೆ ಹೋಗಿರ್ತಕ್ಕಂಥದ್ದು. ಇದನ್ನ ಸಹಿಸದೇ ಇರ್ತಕ್ಕಂಥ ಏನು ಕೋಮುವಾದಿಗಳು, ಮನು ಮನುವಾದಿಗಳು, ಆರ್ ಎಸ್ ಎಸ್ನ ಕಾರ್ಯಕರ್ತರು ಇವತ್ತು ಈ ಹುನ್ನಾರವನ್ನು ಮಾಡಿದ್ದಾರೆ. ಯಾವಾಗ ಅವರು ದೇಶದ ವರಿಷ್ಠರಾಗಿ ಹುದ್ದೆ ಸ್ವೀಕಾರ ಮಾಡಿದ್ದಾರೆ, ಅಂದಿನಿಂದಲೇ ಅವ್ರ ಮೇಲೆ ಏನು ಯೂಟ್ಯೂಬಿನ ಮುಖಾಂತರ ಸಾಮಾಜಿಕ ಜಾಲತಾಣಗಳಲ್ಲಿ ಅವ್ರ ಬಗ್ಗೆ ಕೆಟ್ಟದಾಗಿ ಬಿಂಬಿಸ್ತಕ್ಕಂಥ ಕೆಲಸ ನಿರಂತರವಾಗಿ ನಡ್ಕೊಂಡು ಬಂದಿರತಕ್ಕಂಥದ್ದು ತಾವೆಲ್ಲ ಗಮನಿಸಿರ್ಬೋದು. ನಮ್ಮ ದುರ್ದೈವ ಯಾರು ಕಥಾವಾಚಕರು ಅಂಥೇಳಿ ಏನು ಇದನ್ನು ಅನಿರುದ್ಧನಾಚಾರ್ಯ ಅಂಥೇಳಿ ನನಗೆ ಅವಕಾಶ ಕೊಟ್ಟರೆ ಆ ಜಡ್ಜನ್ನು ಎದೆ ಸೀಳಲಿಕ್ಕೆ ನಾನು ತಯಾರಾಗಿ ಅಂತಕ್ಕಂಥ ಒಬ್ಬ ಧಾರ್ಮಿಕ ಮುಖಂಡ, ಹಿಂದೂ ಧಾರ್ಮಿಕ ಮುಖಂಡ ಒಂದು ಈ ರೀತಿಯಾಗಿರ್ತಕ್ಕಂಥ ಜನರ ಪ್ರಚೋದನೆ ಮಾಡ್ತಕ್ಕಂಥ ಹೇಳಿಕೆಯನ್ನು ಕೊಡೋದು ನೋಡಿದ್ರೆ ದೇಶದ ಸಾಮಾಜಿಕ ವ್ಯವಸ್ಥೆ, ದೇಶದ ಬಡ ಜನರಿಗೆ ಭದ್ರತೆ ಒಂದು ವ್ಯವಸ್ಥೆ ಎಲ್ಲಿಗೆ ಹೋಗಿ ಮುಟ್ಟಿದೆ ಈ ಹನ್ನೊಂದು ವರ್ಷದಲ್ಲಿ ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕಾಗ್ತಾ ಇದೆ. ಅದ್ರ ಜೊತೆಗೆ ಅಜಿತ್ ಭಾರತಿ ಅಂತ ಹೇಳಿ ಯೂಟ್ಯೂಬರ್, ಆತ ಪ್ರಾರಂಭದಿಂದಲೂ ಅವ್ರ ಬಗ್ಗೆ ಕೆಟ್ಟದಾಗಿ ಅಭಿಪ್ರಾಯವನ್ನು ಕೂಡಿಸಿ ಸಾಮಾಜಿಕ ಜಾಲತಾಣದಲ್ಲಿ ಯೂಟ್ಯೂಬಿನ ಮುಖಾಂತರ ಈ ಕೆಲಸ ಮಾಡಿದ್ರು. ಇವತ್ತು ನಾವು ಕೇವಲ ದಲಿತ ವರ್ಗಕ್ಕೆ ಸೇರಿದ ವ್ಯಕ್ತಿ ಸಿ ಎ ಜಿ ಆಗಿ ಅವ್ರ ಮೇಲೆ ಈ ರೀತಿ ಅಪಮಾನ ಆಗಿದೆ ಅಂತ ಹೇಳಿ ನಾವು ಸೇರಿಲ್ಲ. ಇದು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ರಚನೆ ಆಗಿರ್ತಕ್ಕಂಥ ಸಂವಿಧಾನಕ್ಕೆ ನೇರವಾಗಿ ಹಲ್ಲೆ ಮಾಡಿರ್ತಕ್ಕಂಥದ್ದು. ಇವತ್ತು ಸಂವಿಧಾನಕ್ಕೆ ಅಪಮಾನ ಆಗಿರ್ತಕ್ಕಂಥದ್ದು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳಿಗೆ, ಬುದ್ಧನ ವಿಚಾರಗಳಿಗೆ, ಅನೇಕ ಸಮಾಜ ಸುಧಾರಕರ ವಿಚಾರಗಳಿಗೆ ಇವತ್ತು ಧಕ್ಕೆ ತಂದಿರತಕ್ಕಂಥದ್ದು. ಇವತ್ತು ಅನೇಕ ಜನ ಇವತ್ತು ಅದನ್ನು ಸಮರ್ಥನೆ ಮಾಡ್ಕೋತಾ ಇದ್ದಾನೆ ಅವನು. ಆರ್ ಎಸ್ ಎಸ್ಸಿನ ಒಬ್ಬ ಕಾರ್ಯಕರ್ತನಾಗಿ ಅವನು ಕೆಲಸ ಮಾಡ್ಯಾನ ಹಿಂದೆ. ಅವನೊತ್ತಿಗೆ ಎಷ್ಟೇ ಪ್ರತಿಭೆಗಳಿದ್ರೂ ಕೂಡ ಇವತ್ತು ಈ ಕೆಲಸ ಮಾಡಲಿಕ್ಕೆ ಅವನ ಹಿಂದೆ ಒಂದು ಶಕ್ತಿ ಇದೆ. ಆ ಒಂದು ಶಕ್ತಿಯ ಕಾರಣಕ್ಕಾಗಿ ಆ ಒಂದು ಈ ಕೆಲಸ ಮಾಡಿದಾನ ಅಂತ ಹೇಳಿಕ್ಕೆ ನಾವು ಬಯಸ್ತಾ ಇದ್ದೇವೆ. ಯಾವ ರೀತಿ ಹಿಂದೆ ಗೋಡ್ಸೆ ಗಾಂಧೀಜಿಯವ್ರನ್ನ ಕೊಂದ, ಅವನಿಗೇನು ಭರವಸೆ ಇತ್ತು ಅಂದ್ರೆ ಹಿಂದೂ ಸಂಘಟನೆಗಳೆಲ್ಲ ನನ್ನ ರಕ್ಷಣೆ ಮಾಡ್ತೇವೆ ಅಂತಕ್ಕಂಥ ಭರವಸೆ ಮೇಲೆ ಗಾಂಧೀಜಿಯವ್ರ ಮೇಲೆ ಹಲ್ಲೆ ಮಾಡಿ ಅವ್ರನ್ನ ಕೊಂದು ಹಾಕಿದ.
ಅದೇ ರೀತಿ ಇವತ್ತು ಸರ್ಕಾರ ಈ ವ್ಯವಸ್ಥೆಯಲ್ಲಿ ನಾನು ಪಾರಾಗಿ ಬದುಕಬಲ್ಲೆ, ಪಾರಾಗಿ ಹೋಗಬಲ್ಲೆ, ನಾ ಏನು ಮಾಡಿದ್ರು ಕೂಡ ಅಂತಕ್ಕಂಥ ಭರವಸೆ ಅವನಿಗಿದ್ದರಿಂದಲೇ ಆ ವ್ಯಕ್ತಿ, ಆ ವಕೀಲ ಇವತ್ತು ಆ ಹಲ್ಲೆಯನ್ನು ಮಾಡಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೇನೆ. ಇವೆಲ್ಲ ಘಟನೆಗಳನ್ನು ಖಂಡಿಸಿ ಈ ದೇಶದಲ್ಲಿ, ಈ ಸಮಾಜದಲ್ಲಿ ಬದುಕುವ ಹಕ್ಕು, ಮಾತನಾಡ್ತಕ್ಕಂಥ ಹಕ್ಕು ಎಲ್ಲರೂ ಕೂಡ ಇರಬೇಕು. ಇದು ನಮ್ಮಿಂದ ಕಿತ್ಕೊಳ್ಬಾರ್ದು, ಕಿತ್ಕೊಳ್ತಕ್ಕಂಥ ಸಾಹಸ ಯಾರೂ ಮಾಡಬಾರ್ದು ಅಂತಕ್ಕಂಥ ಒಂದು ಉದ್ದೇಶದಿಂದ ಇವತ್ತು ನಾವೆಲ್ಲ ನಮ್ಮ ಬಿಜಾಪುರದ ಎಲ್ಲ ನಾಯಕರು ದಿನಾಂಕ ಹದಿನಾರನೇ ತಾರೀಕಿಗೆ ನಾವು ಬಿಜಾಪುರ ಬಂದ್ ಕೊಟ್ಟು ಒಂದು ಬೃಹತ್ ರ್ಯಾಲಿಯನ್ನು ಮಾಡಿ ಪ್ರತಿಭಟನೆಯನ್ನು ದಾಖಲಿಸಬೇಕಂತಕ್ಕಂಥ ನಿಟ್ಟಿನಲ್ಲಿ ಈ ಸಭೆಯನ್ನು ನಾವು ಕರೆದಿದ್ದೇವೆ. ಅದಕ್ಕೆಲ್ಲ ಮಾಧ್ಯಮದ ಮಿತ್ರರು ಸಹಕಾರವನ್ನು ಕೊಡಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡಿ, ಅಲ್ಲ ನಾವು ಜಿಲ್ಲೆ ಪೂರ್ತಿ ಮಾಡಬೇಕು ಅಂತ ಹೇಳಿ ಮೊದಲು ಮಾತಾಡ್ಕೊಂಡ್ವಿ. ಜಿಲ್ಲೆ ಪೂರ್ತಿ ಮಾಡೋದು ಬೇಡ, ಅಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಇಲ್ಲಿ ಭಾಗವಹಿಸೋದ್ರಿಂದ ಅಲ್ಲಿ ಫೇಲ್ಯೂರ್ ಆಗಬಾರ್ದು. ಅದಕ್ಕೆ ಜಿಲ್ಲಾ ಕೇಂದ್ರದಲ್ಲಿ ಮಾತ್ರ ನಾವು ಬಂದಿಗೆ ಕರೆ ಕೊಟ್ಟು ಅವತ್ತು ನಾವು ಒಂದು ದೊಡ್ಡ ಪ್ರಮಾಣ ಹಾಂ ಇವತ್ತು ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಬ್ಯಾನರ್ ಜೊತೆಗೆ ಎಲ್ಲ ದಲಿತ ಸಂಘಟನೆಗಳ ಸಹಯೋಗದೊಂದಿಗೆ, ಯಾಕಂದ್ರೆ ದಲಿತ ಸಂಘಟನೆ ಸಹಯೋಗ ಇಲ್ಲನೇ ನಾವೇನು ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಯಾವ ಬ್ಯಾನರ್ ಯಾವ ಬ್ಯಾನರ್ ತಲೆ ಸರ್ ಇದು? ಯಾವ ಬ್ಯಾನರ್?
ಅವರೆಲ್ಲರ ಪ್ರಗತಿಪರ ಚಿಂತಕರು, ಪ್ರಗತಿಪರ ಹೋರಾಟಗಾರರು, ಅಹಿಂದ ಸಂಘಟನೆ, ಇವತ್ತು ಎಲ್ಲ ದಲಿತ ಸಂಘಟನೆ, ಅಲ್ಪಸಂಖ್ಯಾತ ಸಂಘಟನೆ, ಇವತ್ತು ಏನು ಸಂವಿಧಾನದ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥ ಅನೇಕ ವಿಚಾರವಂತರು ಏನಿದ್ದಾರೆ ಅವರೆಲ್ಲರೂ ಒಟ್ಟಿಗೆ ಕೂಡಿ ಮಾಡ್ತಕ್ಕಂಥ ಒಂದು ಈ ಒಂದು ಪ್ರತಿಭಟನಾ ರ್ಯಾಲಿ ಜೊತೆಗೆ ಬಂದ್ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ನಾಳೆ ಹನ್ನೊಂದನೇ ತಾರೀಕಿಗೆ ಆರ್ ಎಸ್.
ಅವರ ಸಂದರ್ಭದಲ್ಲಿ ಆರ್ ಎಸ್ ಎಸ್ ಪತನ ಸಂಚ ಅವ್ರು ನಿಜವಾಗಿ ಕೂಡ ಈ ದೇಶದಲ್ಲಿ ಸಮಾಜವಾದ ಸಿದ್ಧಾಂತ ಇವತ್ತು ಏನು ಹೇಳ್ತಾರೆ, ನಾವು ಹಿಂದೂ ನೀವು ಹಿಂದೂ ಎಲ್ಲರೂ ಒಂದೇ ಅಂತ ಏನು ಹೇಳ್ತಾರಲ್ಲ, ಅವ್ರ ಹತ್ತಿ ಕಿಂಚತ್ತಾದರೂ ಅದ್ರ ಬಗ್ಗೆ ಪ್ರಾಮಾಣಿಕತೆ ಇದ್ರೆ ಅವರು ನಾಳೆ ನಡೀತಕ್ಕಂಥ ಏನು ಸಭೆ ಇದೆ, ಆ ಸಭೆಯಲ್ಲಿ ಏನು ಸಿ ಎ ಜಿ ಅವರ ಮೇಲೆ ಆಗಿರ್ತಕ್ಕಂಥ ಘಟನೆಯನ್ನ ಪ್ರಬಲವಾಗಿ ಉಗ್ರವಾಗಿ ಖಂಡಿಸ್ಬೇಕು. ನಾವು ನೋಡಿ ಕ್ಷಮಾ ಕೇಳಬೇಕು, ದೇಶದ ಕ್ಷಮೆಯನ್ನು ಅವ್ರು ಕೇಳಬೇಕು. ಯಾಕೆ ಕೇಳ್ಬೇಕಂದ್ರೆ ಆ ವ್ಯಕ್ತಿ ಸಂಬಂಧಪಟ್ಟವನು ಸನಾತನವಾದವನ್ನು ಪ್ರತಿಪಾದನೆ ಮಾಡ್ತಾ ಇದ್ದಾನೆ. ಇವತ್ತು ನಮ್ಮ ದುರ್ದೈವ, ಈ ಘಟನೆಯಾಗಿ ಹತ್ತು ಗಂಟೆ ಹತ್ತು ತಾಸಾದ್ರೂ ಕೂಡ ದೇಶದ ಪ್ರಧಾನಿಗಳು ರಿಯಾಕ್ಷನ್ ಕೊಡ್ಲಿಲ್ಲ. ಏನೋ ಮುಂದೆ ಬಿಹಾರ್ ಎಲೆಕ್ಷನ್ ಐತಿ, ಏನೋ ತಪ್ಪು ಕೈ ತಪ್ಪಿ ಹೋಗ್ಬೋದು ಅಂತ ಹೇಳಿ ಕೊನೆಗಳಿಗೆ ಒಂದು ರಿಯಾಕ್ಷನ್ ಕೊಟ್ಟರು. ಆದ್ರೆ ಕ್ರಮ ತೆಗೆದುಕೊಳ್ತಕ್ಕಂಥ ಅವನ್ನ ಕಟುವಾಗಿ ಟೀಕೆ ಮಾಡ್ತಕ್ಕಂಥ ಹೇಳಿಲ್ಲ. ಇದು ಆಗಬಾರ್ದು. ಸಿ ಎ ಜಿ ಅವರು ಬಹಳ ತಾಳ್ಮೆಯಿಂದ ನಡ್ಕೊಂಡಾರ, ಅದನ್ನು ಅಭಿನಂದಿಸ್ತೀನಿ ಅಂತ ಹೇಳಿ ಸೀಮಿತಗೊಳಿಸೋದು.
ಅಲ್ಲ, ಅದಕ್ಕೆ ಯಾವ್ದು ಇನ್ನೂ ಅರೆಸ್ಟ್ ಆಗಿಲ್ಲ, ಹಂಗೆ ಬಿಟ್ಟಲ್ಲ.
ಅರೆಸ್ಟ್ ಆಗಿಲ್ಲ. ಇವತ್ತು ಕೋರ್ಟ್ಗಳ, ಇವತ್ತು ಪೊಲೀಸ್ ಸ್ಟೇಷನ್ ದಿಲ್ಲಿಯಲ್ಲಿ ಸೋ ಮೋಟೋ ಕೇಸ್ ನಾನು ಅರೆಸ್ಟ್ ಮಾಡ್ಬೋದು. ಇವತ್ತು ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ, ಸಿ ಎ ಜಿ ಅವರು ಕ್ಷಮಾ ಮಾಡಿರ್ಬೋದು, C J sorry C J ಕ್ಷಮಾ ಮಾಡಿರ್ಬೋದು. ಆದ್ರೆ ದೇಶದ ಎಲ್ಲ ಹಿಂದುಳಿದವರು, ದಲಿತ ಜನಾಂಗ, ಅಲ್ಪಸಂಖ್ಯಾತ ಜನ ಯಾವತ್ತಿಗೂ ಕೂಡ ಕ್ಷಮಿಸಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಇದು ಇಲ್ಲಿಗೆ ನಿಂದೇ ಇದ್ರೆ ಇದೇ ರೀತಿಯಾಗಿರ್ತಕ್ಕಂಥ ಉತ್ತರವನ್ನು ಕೊಡ್ತಕ್ಕಂಥದ್ದು ಈ ದೇಶದಲ್ಲಿ ಆ ಕಲ್ಚರ್ ಪ್ರಾರಂಭ ಆದರೆ ಅವ್ರಿಗೆ ನಿಲ್ಲಲಿಕ್ಕೆ ಕೂಡ ಸಾಧ್ಯ ಆಗದಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಅಂತಕ್ಕಂಥದ್ದು ಕೂಡ ಎಚ್ಚರಿಕೆ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ.
ವಕೀಲ್ರು ಏನು ಬೂಟ್ ಒಗ್ದಾರ, ಅವ್ರಿಗೆ ಕಾನೂನು ಏನು ಮಾಡ್ಲಿಕ್ಕತ್ತಿಲ್ಲ. ಅವ್ರ ಮನ್ಯಾಗ ಕೂತ್ ಮತ್ತೆ ನಾ ಮಾಡೀನಿ ಏನು ಮಾಡ್ತೀರಂತಾರೆ. ಅಂಥವ್ರು ತಂದು ಕೋರ್ಟ್ ಮುಂದೆ ಗಲ್ ಕೊಡಬೇಕು. ಒಂದು ಕೋರ್ಟ್ ನ್ಯಾಯಾಧೀಶವರು ಎಲ್ಲರೂ ಕೂಡಿ ಒಂದು ಆರ್ಡರ್ ಆರ್ಡರ್ ಮಾಡಬೇಕು. ಇಂಥವ್ರು ಈಗ ಇವ್ರಿಗೆ ಹೋಗ್ದಾರ, ನಾಳೆಗೆ ಪ್ರೈಮ್ ಮಿನಿಸ್ಟರ್ಗೆ ಹೋಗಿದ್ರೆ ಏನು ಮಾಡ್ತೀರಿ? ಅವ್ರಿಗೆ ಅರೆಸ್ಟ್ ಮಾಡ್ತೀರ? ಈಗ ಯಾಕೆ ಅರೆಸ್ಟ್ ಮಾಡ್ಲಿಕ್ಕೆ? ಅರೆಸ್ಟ್ ಮಾಡಬೇಕಲ್ಲ. ಅರೆಸ್ಟ್ ಮಾಡಿ ಅವ್ನ ಜೈಲ್ಗೆ ಹಾಕಿ ಜಾಮೀನು ಮಾಡ್ಲಾರ್ದಂಗೆ ಮಾಡಿ, ಇಲ್ಲಿಕಂದ್ರೆ ಅಲ್ಲಿ ಗಲ್ ಶಿಕ್ಷೆ ಕೊಡ್ರಿ. ಅದೇ ಪ್ರೈಮ್ ಮಿನಿಸ್ಟರ್ಗೆ ಹೋಗಿದ್ರೆ ಏನು ಮಾಡ್ತೀರಿ? ಎಲ್ಲ ಇಂಡಿಯಾ ಬಂದ್ ಮಾಡ್ತೀರಿ? ಒಂದು ದಲಿತ ಅದಾರಂತ ಅವ್ರಿಗೆ ಬೂಟ್ ಹೋಗಿದ್ದು ಏನಾರೇ ಮಾತಾಡೋದ್ರ ಆಗ್ತೈತೇನೋ? ಅವರೊಂದು ಸುಪ್ರೀಂ ಕೋರ್ಟ್ ಮ್ಯಾಜಿಸ್ಟ್ರೇಟ್ ಅವ್ರು, ಜಡ್ಜ್, ಜಡ್ಜ್ಗೆ ಒಗಿತಾರಂದ್ರೆ ಈ ಆರ್ ಎಸ್ ಎಸ್ ಅವರು, ಬಿ ಜೆ ಪಿ ಅವರು ಯಾವ ಜಾತಿಯವ್ರಿಗೆ ಮ್ಯಾಗ ಬರ್ಲಾಕ ಕೊಡಂಗಿಲ್ಲ. ಮತ್ತು ಹೇಳ್ತಾರೆ ನಾವು ಒಂದೇ ಜಾತಿ, ನಾವು ಎಲ್ಲಾರು ಒಂದೇ ಅಂತ ಹೇಳ್ತಾರೆ. ಇದಕ್ಕೆ ಸ್ಟೇಟ್ಮೆಂಟ್ ಕೊಡಬೇಕು. ಮಾಡಿದ ತಪ್ಪದಂತ ಅವಾಗಿಂದ ಅವಾಗೇ ಹೇಳಬೇಕಿತ್ತು ಪ್ರಧಾನಮಂತ್ರಿ.